ಓಂ ನಮಃ ಶಿವಾಯ. ಬಂಧುಗಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಯೂಟ್ಯೂಬ್ ಚಾನೆಲ್ಗೆ ತುಂಬಾ ಒಳ್ಳೆ ಪ್ರತಿಕ್ರಿಯೆ ಕೊಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಬಂಧುಗಳೇ, ಇವತ್ತು ಯಾವ್ಯಾವ ದೋಷಗಳು ಹೆಚ್ಚು ಕಷ್ಟ ಕೊಡ್ತವೆ ಅನ್ನೋದನ್ನು ತಿಳಿಸ್ತೇನೆ. ನೋಡಿ, ಶನಿ ದೋಷ. ಶನಿದೇವರ ಆಶೀರ್ವಾದ ನಿಮಗಿಲ್ಲ ಅಂದ್ರೆ ಶನಿದೇವರು ತುಂಬಾ ಕಾಡ್ತಾರೆ. ಇದು ಪೂರ್ವ ಜನ್ಮದಲ್ಲಿ ನೀವು ಆಳು ಕಾಳುಗಳನ್ನ ಸರಿಯಾಗಿ ನೋಡ್ಕೊಂಡಿರಲ್ಲ, ಅಥವಾ ಬಡವರಿಗೆ ನಿಮ್ಮಿಂದ ತೊಂದರೆ ಆಗಿರ್ತದೆ, ಇದನ್ನೆಲ್ಲ ತೋರಿಸ್ತದೆ. ಮತ್ತು ಅದು ಯಾವ ಮನೆಯಲ್ಲಿ ಇದ್ದಾನೆ ಶನಿದೇವರು ಅದ್ರ ಮೇಲೆ ಕೂಡ ಇದು ನಿರ್ಧಾರ ಆಗ್ತದೆ. ಅದನ್ನ ಆಮೇಲೆ ನೋಡೋಣ. ಮತ್ತು ನೆಕ್ಸ್ಟ್ ದೋಷ ಅಂದ್ರೆ ಮಂಗಳ ದೋಷ, ಕುಜ ದೋಷ ಅಂತ ಕರಿತೀರಿ. ಮಂಗಳ ಒಂದನೇ ಮನೆಯಲ್ಲಿದ್ರೆ, ಎರಡನೇ ಮನೆಯಲ್ಲಿದ್ರೆ, ನಾಲ್ಕನೇ ಮನೆಯಲ್ಲಿದ್ರೆ, 7 8ನೇ ಮನೆಯಲ್ಲಿದ್ರೆ ಮತ್ತು 12ನೇ ಮನೆಯಲ್ಲಿದ್ರೆ ಮಂಗಳ ದೋಷ ಅಥವಾ ಕುಜ ದೋಷ ಅಥವಾ ಅಂಗಾರಕ ದೋಷ ಅಂತ ಕರೆಯಲಾಗ್ತದೆ. ನೋಡಿ, ಈ ಎಲ್ಲಾ ಮನೆಗಳಲ್ಲಿದ್ದಾಗ ಏನು ಮಾಡಬೇಕು ಅಂತ ನೀವೇ ನಿಮ್ಮ ಶಾಸ್ತ್ರಿಗಳ ಹತ್ರ ತಿಳ್ಕೊಳ್ಳಿ. ಕುಜದೋಷ ಇದ್ದಾಗ ಕುಜದೋಷ ನಿವಾರಣೆಗೆ ಈ ಕುಜದೋಷವೂ ನಿಮಗೆ ತೊಂದರೆಯನ್ನು ಕೊಡ್ತದೆ. ಹಿಂದಿನ ಒಂದು ಜನ್ಮದಲ್ಲಿ ಯಾರಿಗಾದ್ರೂ ನೋವು ಉಂಟು ಮಾಡಿದ್ರೆ ಅಥವಾ ರಕ್ತ ಬರೋ ಹಾಗೆ ಹೊಡೆದಿದ್ರೆ ಈ ದೋಷಗಳು ಉಂಟಾಗುವ ಸಾಧ್ಯತೆ. ಹಿಂಸೆಯನ್ನು ಕೊಟ್ಟಿದ್ರೆ ಯಾರಿಗಾದ್ರೂ ಈ ದೋಷ ಉಂಟಾಗ್ತದೆ. ಮತ್ತು ಇದರ ಪರಿಹಾರ ಹೇಗೆ ಅಂತ ನಿಮ್ಮ ಶಾಸ್ತ್ರಿಗಳ ಹತ್ರ ತಿಳ್ಕೊಳ್ಳಿ. ಇನ್ನು ಮೂರನೇದು ತುಂಬಾ ಹೆಚ್ಚಿಗೆ ಕಾಡೋ ದೋಷ ಬಂದ್ಬಿಟ್ರೆ ರಾಹು ಕೇತು. ನೋಡಿ, ನಾಗದೋಷ. ನಾಗದೋಷ ಅನ್ನೋದು ಕೂಡ ನಿಮ್ಮನ್ನು ತುಂಬಾ ವಿಶೇಷವಾಗಿ ಕಾಡ್ತದೆ, ಅತಿಯಾಗಿ ಕಾಡ್ತದೆ. ಈ ಮೂರು ದೋಷಗಳು, ಶನಿ ದೋಷ, ಮಂಗಳ ದೋಷ ಮತ್ತು ರಾಹುಕೇತು ದೋಷಗಳು ನಿಮ್ಮನ್ನು ಅತಿಯಾಗಿ ಕಾಡ್ತಾ ಇರುತ್ತೆ. ಅದನ್ನ ನೀವು ಅತ್ಯಂತ ಬೇಗ ತಿಳ್ಕೊಂಡ್ಬಿಟ್ಟು, ಅಂದ್ರೆ ನಿಮ್ಮ ಯಂಗ್ ಏಜ್ ನಲ್ಲೇ ತಿಳ್ಕೊಂಡ್ಬಿಟ್ಟು ಅಥವಾ ನಿಮ್ಮ ಮಕ್ಕಳ ಯಂಗ್ ಏಜ್ ನಲ್ಲೇ ತಿಳಿಸ್ಬಿಟ್ರೆ, ಆ ದೋಷಗಳನ್ನು ಪರಿಹಾರ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಕೊಟ್ಬಿಟ್ರೆ, ಅದನ್ನು ನಿರಂತರವಾಗಿ ನೋಡಿ, ಯಾವುದೇ ದೋಷವನ್ನು ಮಾಡಿಸಿ ಶಾಂತಿ ಮಾಡಿಸಿದ್ವಿ ದೋಷ ಪರಿಹಾರಕ್ಕೆ, ಆ ಶಾಂತಿಯಿಂದ ಪರಿಹಾರ ಆಗ್ಬಿಟ್ಟಿದೆ ಅನ್ನೋದು ಸುಳ್ಳು.
ನೀವು ನಿರಂತರವಾಗಿ ವರ್ಷಕ್ಕೋ 2 ವರ್ಷಕ್ಕೋ ನಿರಂತರವಾಗಿ ಈ ದೇವರ ಶಾಂತಿಗಳನ್ನು ಮಾಡಿಸ್ಕೊಂತಾನೆ ಹೋಗ್ಬೇಕು. ನಾಗದೋಷವನ್ನು ಪರಿಹಾರ ಮಾಡಿಸಿದ್ರ ಆ ಸುಬ್ರಹ್ಮಣ್ಯಕ್ಕೆ ಹೋಗಿಯೋ, ಕಾಳಹಸ್ತಿಗೆ ಹೋಗಿಯೋ, ಅಥವಾ ಮತ್ತಾವುದೋ ನಾಗದೇವರ ಕ್ಷೇತ್ರಕ್ಕೆ ಹೋಗಿ ಮಾಡಿಸಿ ಬಂದ್ರೆ ಮುಗೀತು, ನಾಗದೋಷ ಪರಿಹಾರ ಆಗಿದೆ ಅಂತಲ್ಲ. ಆಗಾಗ್ಗೆ ಒಂದ್ ಸ್ವಲ್ಪ ಆದ್ರೂ ನಿಮ್ಮನ್ನ ಕಾಡ್ತಾ ಇರುತ್ತೆ. ಆ ಕಾಡುವಿಕೆಯನ್ನ ತಪ್ಪಿಸ್ಕೊಳ್ಬೇಕಂದ್ರೆ ನೀವು ನಿರಂತರವಾಗಿ ವರ್ಷಕ್ಕೋ 2 ವರ್ಷಕ್ಕೋ ಹೋಗಿ ಹೋಗಿ ಆ ಸುಬ್ರಹ್ಮಣ್ಯಕ್ಕೋ ಕಾಳಹಸ್ತಿಗೂ ಹೋಗಿ ಹೋಗಿ ನೀವು ಮತ್ತೆ ಮತ್ತೆ ಪೂಜೆ ಮಾಡಿಸ್ತಾ ಇರಿ. ಆ ನಾಗದೋಷ ಕಡಿಮೆ ಆಗ್ತಾ ಹೋಗ್ತದೆ. ಹಾಗೆಯೇ ಶನಿದೋಷಕ್ಕೂ ಕೂಡ ಏನು ಪರಿಹಾರ ಹೇಳಿರ್ತಾರೆ ನಿಮ್ಮ ಶಾಸ್ತ್ರಿಗಳು, ಆ ಪರಿಹಾರಗಳನ್ನ, ಆ ದಾನಗಳನ್ನ ನೀವು ಪದೇ ಪದೇ ಮಾಡ್ತಾ ಇರಿ, ಜೀವನ ಪೂರ್ತಿ ಮಾಡ್ತಾ ಇರಿ. ಜೀವನ ಪೂರ್ತಿ ಶನಿದೇವರು ನಿಮಗೆ ಒಳಿತನ್ನೇ ಮಾಡ್ತಾ ಸಾಕ್ತಾರೆ. ಕೆಟ್ಟದ್ದನ್ನ ಮಾಡೋದು ಕಡಿಮೆ ಆಗ್ಬಿಡುತ್ತೆ. ಇನ್ನೆಲ್ಲ ಉಳಿದ ಗ್ರಹಗಳು ಒಳ್ಳೇದ್ ಮಾಡ್ಲಿಕ್ಕೆ ಶುರು ಮಾಡಿಬಿಡ್ತವೆ. ಹೀಗೆ ಜೀವನ ಪೂರ್ತಿ ಶನಿದೋಷಕ್ಕಾದರೂ, ಮಂಗಳ ದೋಷಕ್ಕಾದರೂ, ನಾಗದೋಷಕ್ಕಾದರೂ ನೀವು ಪದೇ ಪದೇ ಶಾಂತಿಗಳನ್ನ ಮಾಡಿಸ್ತಾ ಇದ್ರೆ ನಿಮಗೇ ಒಳಿತು. ಶಾಂತಿ ಮಾಡಿಸಂದ್ರೆ ದುಡ್ಡು ಕೊಟ್ಟೇ ಮಾಡಿಸ್ಬೇಕಂತೇನಿಲ್ಲ. ಆ ದೇವರುಗಳ ಅಥವಾ ಅಧಿದೇವರುಗಳ ಧ್ಯಾನಗಳನ್ನು ಮಾಡೋದ್ರಿಂದ, ಪೂಜೆಗಳನ್ನು ನೀವೇ ಸ್ವತಃ ಮನೆಯಲ್ಲಿ ಮಾಡೋದ್ರಿಂದ ಈ ದೋಷಗಳು ಪರಿಹಾರ ಆಗ್ತಾ ಇರ್ತವೆ. ಆದ್ದರಿಂದ ನಿಮ್ಮ ಜಾತಕದ ಬಗ್ಗೆ ನೀವು ತುಂಬಾ ತಿಳಿದುಕೊಳ್ಳದಿರ್ತದೆ. ನಿಮಗೆ ಯಾವುದೋ ದೇಶದ ಕರೆನ್ಸಿ ಬಗ್ಗೆ ಗೊತ್ತು, ಅಲ್ಲಿ ಹರಿಯೋ ನದಿ ಬಗ್ಗೆ ಗೊತ್ತು, ಬೆಟ್ಟಗಳ ಬಗ್ಗೆ ಗೊತ್ತು, ಆದರೆ ನಿಮ್ಮ ಜಾತಕದ ಬಗ್ಗೆ ನಿಮಗೆ ಗೊತ್ತಿಲ್ಲ, ನಿಮ್ಮ ಕುಂಡಲಿ ಬಗ್ಗೆ ನಿಮಗೆ ಗೊತ್ತಿಲ್ಲ. ಇದನ್ನ ಮೊದಲು ತಿಳಿದುಕೊಳ್ಳಿ, ಬದುಕನ್ನ ಹಸನು ಮಾಡಿಕೊಳ್ಳಿ. ನೋಡಿ, ಯಾವುದೇ ಒಂದು ಶುಭ ಗ್ರಹ ಇತ್ತು ಅಂತ ತಿಳ್ಕೊಳ್ಳಿ, ಅದು ಅಷ್ಟು ನಿಮಗೆ ಕಾಟವನ್ನು ಕೊಡಲ್ಲ. ಒಂದು ಇದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ ನಿಮ್ಮ ಶಾಲೆಯನ್ನು ತಗೊಂಡ್ಬಿಡಿ. ನಿಮ್ಮ ಶಾಲೆಯಲ್ಲಿ ಒಬ್ಬ ಒಳ್ಳೆ ಮೇಷ್ಟ್ರಪ್ಪ, ತುಂಬಾ ಒಳ್ಳೆ ಮೇಷ್ಟ್ರು, ಸಹನೆ ಇದೆ, ನೆಮ್ಮದಿ ಸಮಾಧಾನದಿಂದ ಇದ್ದಾರೆ ಅಂತ ಒಳ್ಳೆ ಮೇಷ್ಟ್ರು. ನೀವೇನೋ ಒಂದು ತಪ್ಪು ಮಾಡಿದಾಗ ಅವರು ಅಷ್ಟಾಗಿ ಶಿಕ್ಷಿಸಲ್ಲ. ಆದರೆ ಒಬ್ಬ ಸ್ಟ್ರಿಕ್ಟ್ ಮೇಷ್ಟ್ರು ಅಂತ ತಗೊಳ್ಳಿ, ತುಂಬಾ ಸಿಟ್ಟಿನ ಮೇಷ್ಟ್ರು, ಆ ಮೇಷ್ಟ್ರು ನೀವು ಒಂದು ಸಣ್ಣ ತಪ್ಪು ಮಾಡಿದಾಗೂ ಕೂಡ ತುಂಬಾ ಹೆಚ್ಚು ಶಿಕ್ಷೆ ಕೊಡ್ತಾರೆ, ಕಠಿಣವಾಗಿ ಶಿಕ್ಷಿಸ್ತಾರೆ. ಹಾಗೆ ಇದನ್ನೇ ನೀವು ಅಪ್ಲೈ ಮಾಡ್ಕೊಂಡ್ರೆ, ಈಗ ನೋಡಿ, ಗುರು ಗ್ರಹ ಆಗ್ಬೋದು, ಬುಧ ಗ್ರಹ ಆಗ್ಬೋದು, ಶುಕ್ರ ಗ್ರಹ ಆಗ್ಬೋದು, ಚಂದ್ರ ಗ್ರಹ ಆಗ್ಬೋದು. ಈ ಗ್ರಹಗಳು ಒಳ್ಳೆ ಮೇಷ್ಟ್ರಿದ್ದಂತೆ. ಅವರು ನೀವು ಒಂದ್ ಸ್ವಲ್ಪ ದೊಡ್ಡ ತಪ್ಪೇ ಮಾಡಿದಾಗ ಅಥವಾ ಹೆಚ್ಚೇ ತಪ್ಪು ಮಾಡಿದಾಗೂ ಕೂಡ ನಿಮ್ಮನ್ನು ಕ್ಷಮಿಸ್ಬಿಡ್ಬೋದು. ಆದರೆ ಸ್ಟ್ರಿಕ್ಟ್ ಮೇಷ್ಟ್ರು ಅಂತ ಯಾರಿದ್ದಾರೆ? ಶನಿದೇವರಾಗಿರ್ಬೋದು, ಮಂಗಳ ಗ್ರಹ ಆಗಿರ್ಬೋದು, ರಾಹುಗ್ರಹ ಆಗಿರ್ಬೋದು, ಕೇತುಗ್ರಹ ಆಗಿರ್ಬೋದು. ಈ ಎಲ್ಲಾ ಗ್ರಹಗಳು ನೀವು ಸಣ್ಣ ತಪ್ಪನ್ನು ಮಾಡಿ ನೀವು ತಪ್ಪಿಸ್ಕೊಳ್ಳಕ್ ಸಾಧ್ಯ ಇಲ್ಲ, ಶಿಕ್ಷೆ ಕೊಟ್ಟೇ ತಿರ್ತಾರೆ. ಶನಿದೇವರಿಗಿಂತ ಸ್ಟ್ರಿಕ್ಟ್ ಆದ ಮೇಷ್ಟ್ರು ಮತ್ತೊಬ್ಬರಿಲ್ಲ. ಶನಿದೇವರು ನೀವು ಒಳ್ಳೇದ್ ಮಾಡಿದ್ರೆ ಒಳ್ಳೇದೇ ಫಲ ಕೊಡ್ತಾರೆ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲವನ್ನು ಕೊಡ್ತಾರೆ. ಹೆಚ್ಚುನೂ ಕೊಡಲ್ಲ, ಕಡಿಮೆನೂ ಕೊಡಲ್ಲ. ನೋಡಿ ವೀಕ್ಷಕರೇ, ಈ ಎಲ್ಲಾ ದೋಷಗಳ ಬಗ್ಗೆ ತಿಳ್ಕೊಳ್ಳಿ, ನಿಮ್ಮ ಬಲಗಳ ಬಗ್ಗೆಯೂ ತಿಳ್ಕೊಳ್ಳಿ, ಯಾವ್ಯಾವ ಒಳ್ಳೆ ಗ್ರಹ ಇದಾವೆ, ಯಾವ್ದು ಒಳ್ಳೇದ್ ಮಾಡ್ತದೆ ಅನ್ನೋದನ್ನು ತಿಳ್ಕೊಳ್ಳಿ. ನೀವು ನಿಮ್ಮ ಬದುಕನ್ನ ಉತ್ತಮವಾಗಿಸ್ಕೊಳ್ಳಿ. ಇನ್ನೇನಾದ್ರೂ ಉಚಿತ ಸಲಹೆಗೆ ಬೇಕಾದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಕಾಲ್ ಮಾಡಿ, ನಾವೇ ಉಚಿತವಾಗಿ ಸಲಹೆಯನ್ನ ಕೊಡ್ತೇವೆ. ಶುಭವಾಗಲಿ.